Hey guys, welcome back to Smart Study Circle YouTube channel. ಇಂದಿನ ವಿಡಿಯೋದಲ್ಲಿ ನಾವು ಶಿಲೆಗಳು ಎನ್ನುವ ವಿಷಯದ ಮೇಲೆ ಎಂ ಸಿ ಕ್ಯೂಗಳನ್ನು ಅಧ್ಯಯನ ಮಾಡಿದ್ದೆವು. ಇವತ್ತಿನ ವಿಡಿಯೋದಲ್ಲಿ ನಾವು ಹುಲ್ಲುಗಾವಲು ಎನ್ನುವ ವಿಷಯದ ಮೇಲೆ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕೇಳುವ ಸಂಭವವಿರುವ ಪ್ರಶ್ನೆಗಳನ್ನು ಈ ಒಂದು ಇವತ್ತಿನ ವಿಡಿಯೋದಲ್ಲಿ ಎಂ ಸಿ ಕ್ಯೂ ರೂಪದಲ್ಲಿ ನೋಡೋಣ. ಮೊದಲನೇ ಪ್ರಶ್ನೆ, ಯಾವ ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಯುರೇಷಿಯಾ ಭಾಗದಲ್ಲಿ ಕಂಡುಬರುವುದು? Which of the following temperate grasslands are found in Eurasia? Option A downs, option B prairies, option C steppes ಹಾಗೂ ಆಪ್ಷನ್ ಡಿ ಸವನ್ನ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಟೆಪಿಸ್. ಯುರೇಷಿಯಾ ಭಾಗವು ಏಷ್ಯಾ ಮತ್ತು ಯುರೋಪ್ ನಡುವಿನ ಭಾಗವಾಗಿದೆ. ರಷ್ಯಾ ಮತ್ತು ಟರ್ಕಿ ಯುರೇಷಿಯಾ ಭಾಗದಲ್ಲಿರುವ ಏಷ್ಯಾದ ದೇಶಗಳಾಗಿವೆ. ಈ ಒಂದು ಯುರೇಷಿಯಾ ಭಾಗವು ಯುರೋಪ್ ಮತ್ತು ಏಷ್ಯಾವನ್ನು ಒಳಗೊಂಡಿರುವಂಥ ಸ್ಥಿತ್ಯಂತರ ಪ್ರದೇಶವಾಗಿದ್ದು, ಇಲ್ಲಿ ಕಂಡುಬರುವ ಹುಲ್ಲುಗಾವಲನ್ನು ನಾವು ಸ್ಟೆಪಿಸ್ ಹುಲ್ಲುಗಾವಲೆಂದು ಕರೆಯುತ್ತೇವೆ. ಈ ಒಂದು ವಿಡಿಯೋದಲ್ಲಿ ನೀವು ನೋಡಬಹುದು, ಯುರೇಷಿಯಾದಲ್ಲಿ ಕಂಡುಬರುವ ದೇಶಗಳು ಯಾವುವು ಅಂದರೆ, ಈ ಒಂದು ಯುರೇಷಿಯಾ ಭಾಗವು ಯುರೋಪ್ ಮತ್ತು ಏಷ್ಯಾಗಳ ನಡುವಿನ transition zone, it is a ಸ್ಥಿತ್ಯಂತರ ವಲಯ. ಆದ್ದರಿಂದ ಇದನ್ನು ನಾವು ಯುರೇಷಿಯಾ ಎಂದು ಕರೆಯುತ್ತೇವೆ. ಯುರೇಷಿಯಾದಲ್ಲಿ ಕಂಡುಬರುವ ದೇಶಗಳೆಂದರೆ Russia, Kazakhstan, Turkey, Cyprus, Azerbaijan, Armenia. ಈ ಒಂದು ದೇಶಗಳು ಯುರೇಷಿಯಾ ಭಾಗದಲ್ಲಿ ಕಂಡುಬರುತ್ತವೆ. ಈ ಯುರೇಷಿಯಾ ಭಾಗವು ಯುರೋಪ್ ಮತ್ತು ಏಷ್ಯಾ ಖಂಡಗಳ ನಡುವಿನ ಸ್ಥಿತ್ಯಂತರ ವಲಯವಾಗಿರುವುದು. ಈ ಒಂದು ಭಾಗದಲ್ಲಿ ಕಂಡುಬರುವ ಹುಲ್ಲುಗಾವಲನ್ನು ನಾವು ಸ್ಟೆಪಿಸ್ ಹುಲ್ಲುಗಾವಲೆಂದು ಕರೆಯುತ್ತೇವೆ. ಈ ಸ್ಟೆಪಿಸ್ ಹುಲ್ಲುಗಾವಲು ಸಮಶೀತೋಷ್ಣ ವಲಯದ ಹುಲ್ಲುಗಾ ಹುಲ್ಲುಗಾವಲಾಗಿರುವುದು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ದೇಶದಲ್ಲಿ ಪಂಪಸ್ ಹುಲ್ಲುಗಾವಲು ಕಂಡುಬರುತ್ತದೆ? In which of the following countries are pampas grasslands are located? Option A Paraguay, option B Bolivia, option C Argentina ಹಾಗೂ ಆಪ್ಷನ್ ಡಿ ಉರುಗ್ವೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಅರ್ಜೆಂಟೈನಾ. ಪಂಪಸ್ ಹುಲ್ಲುಗಾವಲು ದಕ್ಷಿಣ ಅಮೆರಿಕದ ದೇಶವಾದ ಅರ್ಜೆಂಟೈನಾದಲ್ಲಿ ಕಂಡುಬರುವುದು. ಅಲ್ಲದೆ ಬ್ರೆಜಿಲ್ನ ಕೆಲ ಭಾಗದಲ್ಲಿಯೂ ಸಹ ನಾವು ಪಂಪಸ್ ಹುಲ್ಲುಗಾವಲನ್ನು ನೋಡಬಹುದಾಗಿದೆ. ಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಅಲ್ಲ? ಇಲ್ಲಿ which of the following is not a temperate grassland? ಇಲ್ಲಿ ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಯಾವುದು ಅಲ್ಲ ಎನ್ನುವ ಪ್ರಶ್ನೆಯನ್ನು ಕೇಳಲಾಗಿದೆ. Option A pampas, option B wilds, option C downs, option D savanna. ಇಲ್ಲಿ ಸರಿಯಾದ ಉತ್ತರ ಸವನ್ನವಾಗಿರುವುದು. ಪಂಪಸ್ ಅರ್ಜೆಂಟೈನ್ನಲ್ಲಿ ಕಂಡುಬರುವ ಸಮಶೀತೋಷ್ಣ ವಲಯದ ಹುಲ್ಲುಗಾವಲು, ವೈಲ್ಡ್ಸ್ ಆಸ್ಟ್ರೇಲಿಯಾದಲ್ಲಿ ಕಂಡುಬರುವ ಹುಲ್ಲುಗಾವಲು, ಡೌನ್ಸ್ ಎನ್ನುವುದು ಸಹ ಆಸ್ಟ್ರೇಲಿಯಾದಲ್ಲಿ ಕಂಡುಬರುವಂತಹ ಸಮಶೀತೋಷ್ಣ ವಲಯದ ಹುಲ್ಲುಗಾವಲಾಗಿರುವುದು. ಆದ್ದರಿಂದ ಇಲ್ಲಿ ಸವನ್ನ ಎನ್ನುವುದು ಉಷ್ಣವಲಯದ ಹುಲ್ಲುಗಾವಲು. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಡಿ ಸವನ್ನ.
ಸವನ್ನ ಆಫ್ರಿಕಾದಲ್ಲಿ ಕಂಡುಬರುವ ಉಷ್ಣವಲಯದ ಹುಲ್ಲುಗಾವಲಾಗಿದ್ದು, ಇದು ಹೆಚ್ಚಿನ ಜೀವ ವೈವಿಧ್ಯತೆಯನ್ನು ಹೊಂದಿರುವಂಥ ಹುಲ್ಲುಗಾವಲಾಗಿರುವುದು. ಈ ಒಂದು ನೀವು ಚಿತ್ರದಲ್ಲಿ ನೋಡುತ್ತಿರಬಹುದು, ಆಫ್ರಿಕಾದ ಸವನ್ನ ಹುಲ್ಲುಗಾವಲು ಅತ್ಯಂತ ಹೆಚ್ಚಿನ ಜೀವ ವೈವಿಧ್ಯತೆಯನ್ನು ಹೊಂದಿರುವಂಥ ಹುಲ್ಲುಗಾವಲಾಗಿರುವುದು. ಇಲ್ಲಿ ಇಲ್ಲಿ ಅತ್ಯಂತ ದೈತ್ಯ ಸಸ್ಯಾಹಾರಿ ಪ್ರಾಣಿಗಳನ್ನು ನೀವು ಈ ಚಿತ್ರದಲ್ಲಿ ನೋಡಬಹುದು. ಜೀಬ್ರಾ, ಐಬ್ಯಾಕ್ಸ್ ಇನ್ನು ಮುಂತಾದ ಸಸ್ಯಾಹಾರಿ ಅತ್ಯಂತ ದೊಡ್ಡ ಸಸ್ಯಾಹಾರಿ ಪ್ರಾಣಿಗಳನ್ನು ನಾವು ಸವನ್ನ ಹುಲ್ಲುಗಾವಲು ಪ್ರದೇಶದಲ್ಲಿ ಕಾಣಬಹುದು. ಆದ್ದರಿಂದ ಸವನ್ನ ಹುಲ್ಲುಗಾವಲು ಅತ್ಯಂತ ಹೆಚ್ಚಿನ ಜೀವ ವೈವಿಧ್ಯತೆಯನ್ನು ಹೊಂದಿರುವ ಪ್ರಪಂಚದ ಭಾಗಗಳಲ್ಲಿ ಒಂದು. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಹೊಂದಾಣಿಕೆಯಲ್ಲ? Which of the following is not correctly matched? Downs ಉಷ್ಣವಲಯದ ಹುಲ್ಲುಗಾವಲು, ಸ್ಟೆಪಿಸ್ ಸಮಶೀತೋಷ್ಣ ವಲಯದ ಹುಲ್ಲುಗಾವಲು, ಸೆಲ್ವಾ ಉಷ್ಣವಲಯದ ಕಾಡುಗಳು, ಟೈಗಾ ಸಮಶೀತೋಷ್ಣ ವಲಯದ ಕಾಡು. ಇಲ್ಲಿ ಸರಿಯಾದ ಉತ್ತರ ಡೌನ್ಸ್. ನಾವು ಈಗಾಗಲೇ ನೋಡಿರುವಂತೆ ಡೌನ್ಸ್ ಎನ್ನುವುದು ಆಸ್ಟ್ರೇಲಿಯಾದಲ್ಲಿ ಕಂಡುಬರುವಂಥ ಸಮಶೀತೋಷ್ಣ ವಲಯದ ಹುಲ್ಲುಗಾವಲು. ಹಾಗಾಗಿ ಇಲ್ಲಿ ಡೌನ್ಸ್ ಎನ್ನುವುದು ಸರಿಯಾದ ಹೊಂದಾಣಿಕೆಯಲ್ಲ. Which which of the following is not correctly matched? Downs ಎನ್ನುವುದು ಸರಿಯಾದ ಹೊಂದಾಣಿಕೆಯಲ್ಲ. ಡೌನ್ಸ್ ಎನ್ನುವುದು ಸಮಶೀತೋಷ್ಣ ವಲಯದ ಹುಲ್ಲುಗಾವಲು. ಆಸ್ಟ್ರೇಲಿಯಾದಲ್ಲಿ ಕಂಡುಬರುವಂಥ ಸಮಶೀತೋಷ್ಣ ವಲಯದ ಹುಲ್ಲುಗಾವಲನ್ನು ನಾವು ಡೌನ್ಸ್ ಎಂದು ಕರೆಯುತ್ತೇವೆ. ಸೆಲ್ವಾ ಕಾಡುಗಳನ್ನು ಈಗಾಗಲೇ ನೋಡಿರುವಂತೆ ಅಮೆಜಾನ್ ಜಲನಯನ ಪ್ರದೇಶದಲ್ಲಿ ಕಂಡುಬರುವಂಥ ಕಾಡುಗಳನ್ನು ನಾವು ಸೆಲ್ವಾ ಕಾಡುಗಳಂತೇಳಿ ಕರೆಯುತ್ತೇವೆ. ಸ್ಟೆಪಿಸ್ ಎನ್ನುವುದು ಯುರೇಷಿಯಾ ಭಾಗದಲ್ಲಿ ಕಂಡುಬರುವಂಥ ಸಮಶೀತೋಷ್ಣ ವಲಯದ ಹುಲ್ಲುಗಾವಲು. ಟೈಗಾ ಕಾಡುಗಳು ಟೆಂಪರೇಟ್ ಅಥವಾ ಸಮಶೀತೋಷ್ಣ ವಲಯದ ಕಾಡುಗಳಾಗಿದ್ದು, ಇವುಗಳು ಧ್ರುವ ಧ್ರುವ ಪ್ರದೇಶಗಳ ಹತ್ತಿರದಲ್ಲಿ ಕಂಡುಬರುವಂಥ ಕಾಡುಗಳಾಗಿವೆ. ಮುಂದಿನ ಪ್ರಶ್ನೆ, ದಕ್ಷಿಣ ಅಮೆರಿಕದಲ್ಲಿನ ಮಧ್ಯವಲಯದ ಹುಲ್ಲುಗಾವಲಿನ ಹೆಸರೇನು? What is the name of mid latitude grassland in South America? Option A prairies, option B pampas, option C velds, option D steppes. ಇಲ್ಲಿ ಸರಿಯಾದ ಉತ್ತರ ಪಂಪಸ್ ಆಗಿರುವುದು. ಪ್ರೈರೀಸ್ ಎನ್ನುವುದು ನಾರ್ತ್ ಅಮೆರಿಕ ಅಥವಾ ಉತ್ತರ ಅಮೆರಿಕದಲ್ಲಿ ಕಂಡುಬರುವ ಹುಲ್ಲುಗಾವಲಾಗಿದ್ದು, ಪಂಪಸ್ ಎನ್ನುವುದು ಸರಿಯಾದ ಉತ್ತರ. ಅರ್ಜೆಂಟೈನಾ ಅರ್ಜೆಂಟೈನಾವು ಸೌತ್ ಅಮೆರಿಕದಲ್ಲಿ ಕಂಡುಬರುವ ಒಂದು ದೇಶವಾಗಿದ್ದು, ಅಲ್ಲಿ ನಾವು ಪಂಪಸ್ ಹುಲ್ಲುಗಾವಲನ್ನು ನೋಡಬಹುದು. ವೆಲ್ಡ್ಸ್ ಎನ್ನುವುದು ದಕ್ಷಿಣ ಆಫ್ರಿಕಾದಲ್ಲಿ ಕಂಡುಬರುವ ಸಮಶೀತೋಷ್ಣ ವಲಯದ ಹುಲ್ಲುಗಾವಲು. ಹಾಗಾಗಿ ಆಪ್ಷನ್ ಬಿ ಪಂಪಸ್ ಎನ್ನುವುದು ಸರಿಯಾದ ಉತ್ತರ. ಹಾಗೆ ಸ್ಟೆಪಿಸ್ ಎನ್ನುವುದು ಸಹ ಯುರೇಷಿಯಾ ಭಾಗದಲ್ಲಿ ಕಂಡುಬರುವಂಥ ಹುಲ್ಲುಗಾವಲಾಗಿರುವುದು. ನಾವೀಗಾಗಲೇ ನೋಡಿರುವಂತೆ ಯುರೇಷಿಯಾ ಭಾಗವು ಏಷ್ಯಾ ಮತ್ತು ಯುರೋಪ್ ನಡುವಿನ ಸ್ಥಿತ್ಯಂತರ ಭಾಗವಾಗಿರುವುದು. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಪಂಪಸ್. ಮಧ್ಯ ಅಮೆರಿಕ ಅಥವಾ ದಕ್ಷಿಣ ಅಮೆರಿಕದಲ್ಲಿನ ಮಧ್ಯವಲಯದ ಹುಲ್ಲುಗಾವಲನ್ನು ನಾವು ಪಾಂಪಾಸ್ ಎಂದೇಳಿ ಕರೆಯುತ್ತೇವೆ.
ಈ ಒಂದು ವಿಡಿಯೋದಲ್ಲಿ ಕೊನೆಯ ಭಾಗ ಶಾರ್ಟ್ ನೋಟ್ ಆಗಿರುತ್ತದೆ. ಈ ಒಂದು ಶಾರ್ಟ್ ನೋಟನ್ನು ನೀವು ವಿಡಿಯೋವನ್ನು ಪಾಸ್ ಮಾಡಿ ನೋಟ್ ಮಾಡ್ಕೊಳ್ಬೋದು. ಈ ಒಂದು ಹುಲ್ಲುಗಾವಲ ಮೇಲೆ ಇದಿಷ್ಟೇ ನೋಟ್ಸನ್ನು ಓದಿದರೆ ಸಾಕು, ನೀವು ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಿದರೂ ಸಹ ನೀವು ಸುಲಭವಾಗಿ ಉತ್ತರಿಸಬಹುದು. ಹುಲ್ಲುಗಾವಲುಗಳು, ನಾವು ಹುಲ್ಲುಗಾವಲುಗಳನ್ನು ವ್ಯಾಖ್ಯಾನಿಸುವುದಾದರೆ ಹುಲ್ಲಿನಿಂದ ವಿಸ್ತಾರವಾಗಿ ಹರಡಿರುವ ಪ್ರದೇಶವನ್ನು ನಾವು ಹುಲ್ಲುಗಾವಲೆಂದು ಕರೆಯುತ್ತೇವೆ. ಇನ್ನು ಅಥೆಂಟಿಕ್ ಆಗಿ ಹುಲ್ಲುಗಾವಲುಗಳನ್ನು ವ್ಯಾಖ್ಯಾನಿಸುವುದಾದರೆ ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ಹದಿನೈದಕ್ಕಿಂತ ಕಡಿಮೆ ಮರಗಳನ್ನು ಹೊಂದಿದ್ದು ವಿಸ್ತಾರವಾದ ಹುಲ್ಲನ್ನು ಹೊಂದಿರುವ ಪ್ರದೇಶವನ್ನು ನಾವು ಹುಲ್ಲುಗಾವಲುಗಳು ಎಂದು ಕರೆಯುತ್ತೇವೆ. ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ಹದಿನೈದಕ್ಕಿಂತ ಕಡಿಮೆ ಮರಗಳನ್ನು ಹೊಂದಿರಬೇಕು ಹಾಗೂ ಅಲ್ಲಿ ಹುಲ್ಲು ವಿಸ್ತಾರವಾಗಿ ಬೆಳೆದಿರಬೇಕು. ಅಂಥ ಒಂದು ಪ್ರದೇಶವನ್ನು ನಾವು ಹುಲ್ಲುಗಾವಲುಗಳು ಅಥವಾ ಗ್ರಾಸ್ಲ್ಯಾಂಡ್ ಎಂದೇಳಿ ಕರೆಯುತ್ತೇವೆ. ಹುಲ್ಲುಗಾವಲುಗಳಲ್ಲಿ ಎರಡು ವಿಧ, ಒಂದು ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಹಾಗೂ ಉಷ್ಣವಲಯದ ಹುಲ್ಲುಗಾವಲು. ಉಷ್ಣವಲಯ ಹಾಗೂ ಸಮಶೀತೋಷ್ಣ ವಲಯದ ಹುಲ್ಲುಗಾವಲನ್ನು ಹುಲ್ಲುಗಾವಲುಗಳಾಗಿ ನಾವು ವಿಂಗಡಿಸಬಹುದು. ಈ ಒಂದು ಉಷ್ಣವಲಯದ ಹುಲ್ಲುಗಾವಲುಗಳು ಭೂಮಧ್ಯ ರೇಖೆಯಲ್ಲಿರುವ ಟ್ರಾಪಿಕ್ ಆಫ್ ಕ್ಯಾನ್ಸರ್ ಮತ್ತು ಟ್ರಾಪಿಕ್ ಆಫ್ ಕ್ಯಾಪ್ರಿಕಾನ್ ಮಧ್ಯದ ಭಾಗದಲ್ಲಿ ಈ ಒಂದು ಸಮಶೀ ಉಷ್ಣವಲಯದ ಹುಲ್ಲುಗಾವಲನ್ನು ನಾವು ನೋಡಬಹುದಾಗಿದೆ. ಇನ್ನು ಸಮಶೀತೋಷ್ಣ ವಲಯದ ಹುಲ್ಲುಗಾವಲುಗಳನ್ನು ನಾವು ಖಂಡಗಳ ಒಳಭಾಗಗಳಲ್ಲಿ ಸಮಶೀತೋಷ್ಣ ವಲಯದ ಹುಲ್ಲುಗಾವಲುಗಳನ್ನು ನಾವು ಕಾಣುತ್ತೇವೆ. ಈ ಒಂದು ಉಷ್ಣವಲಯದ ಹುಲ್ಲುಗಾವಲುಗಳಲ್ಲಿ ಹೆಚ್ಚಿನ ಜೀವ ವೈವಿಧ್ಯತೆಯನ್ನು ನಾವು ನೋಡಬಹುದು. ಅದಲ್ಲದೆ ಉಷ್ಣವಲಯದ ಹುಲ್ಲುಗಾವಲು ಸಮಶೀತೋಷ್ಣ ವಲಯದ ಹುಲ್ಲುಗಾವಲುಗಳಿಗಿಂತ ಅತ್ಯಂತ ಎತ್ತರವಾಗಿ ಬೆಳೆದಿರುತ್ತದೆ. ಈ ಒಂದು ಸಮಶಿ ಉಷ್ಣವಲಯದ ಹುಲ್ಲುಗಾವಲುಗಳನ್ನು ನಾವು ನೋಡೋದಾದರೆ ಆಫ್ರಿಕಾದ ಸವನ್ನ ಇನ್ನಿತರ ಹುಲ್ಲುಗಾವಲುಗಳು ಉಷ್ಣವಲಯದ ಹುಲ್ಲುಗಳಾಗಿರುವವು. ಇಲ್ಲಿ ಉಷ್ಣವಲಯದ ಹುಲ್ಲುಗಾವಲುಗಳು ಇವುಗಳನ್ನು ನೀವು ನೋಟ್ ಮಾಡಿ ಒಂದು ಕಡೆ ಬರೆದಿಟ್ಟುಕೊಳ್ಳಿ. ಹುಲ್ಲುಗಾವಲುಗಳ ಮೇಲೆ ಇದಿಷ್ಟೇ ಓದಿದರೆ ಸಾಕು, ನೀವು ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹುಲ್ಲುಗಾವಲುಗಳ ಮೇಲೆ ಯಾವ ರೀತಿ ಪ್ರಶ್ನೆಯನ್ನು ಕೇಳಿದರೂ ಸಹ ಅತ್ಯಂತ ಸುಲಭವಾಗಿ ಉತ್ತರಿಸಬಹುದು. ಈ ಪ್ರಪಂಚದ ವಿವಿಧ ಭಾಗಗಳಲ್ಲಿರುವ ಉಷ್ಣವಲಯದ ಹುಲ್ಲುಗಾವಲುಗಳನ್ನು ನಾವು ಈಗ ನೋಡೋಣ. ಸವನ್ನ, ಆಫ್ರಿಕಾದಲ್ಲಿ ಕಂಡುಬರುವ ಉಷ್ಣವಲಯದ ಹುಲ್ಲುಗಾವಲನ್ನು ಸವನ್ನ ಎಂದೇಳಿ ಕರೆಯುತ್ತಾರೆ. ಲ್ಯಾನೋಸ್, ವೆನಿಜುವೆಲಾ ದೇಶ, ದಕ್ಷಿಣ ಅಮೆರಿಕದ ವೆನಿಜುವೆಲಾದಲ್ಲಿ ಕಂಡುಬರುವಂಥ ಉಷ್ಣವಲಯದ ಹುಲ್ಲುಗಳನ್ನು ನಾವು ಲ್ಯಾನೋಸ್ ಎಂದು ಕರೆಯುತ್ತೇವೆ. ಕಾಂಪಾಸ್, ಬ್ರೆಜಿಲ್ ದೇಶದಲ್ಲಿ ಕಂಡುಬರುವಂಥ ಉಷ್ಣವಲಯದ ಹುಲ್ಲುಗಾವಲನ್ನು ನಾವು ಕಾಂಪಾಸ್ ಎಂದು ಕರೆಯುತ್ತೇವೆ. ಸೆಲ್ವಾಸ್ ಕಾಡುಗಳು ಅಥವಾ ಸೆಲ್ವಾಸ್ ಹುಲ್ಲುಗಾವಲು, ಇದು ಅಮೆಜಾನ್ ನದಿ ಬಯಲಿನ ಪ್ರದೇಶದಲ್ಲಿ ಕಂಡುಬರುವಂಥ ಕಾಡುಗಳು ಮತ್ತು ಹುಲ್ಲುಗಾವಲು ಎರಡನ್ನೂ ಸೇರಿಸಿ ಸೆಲ್ವಾಸ್ ಕಾಡುಗಳು ಅಥವಾ ಸೆಲ್ವಾಸ್ ಹುಲ್ಲುಗಾವಲು ಎಂತೆ ಎಂದೇಳಿ ಕರೆಯುತ್ತಾರೆ.
ಮುನ್ ಎರಡನೆಯದು ಸಮಶೀತೋಷ್ಣ ವಲಯದ ಹುಲ್ಲುಗಾವಲುಗಳು, ವೆಲ್ಡ್ಸ್. ಆಫ್ರಿಕಾದಲ್ಲಿ ಕಂಡುಬರುವ ಸಮಶೀತೋಷ್ಣ ವಲಯದ ಹುಲ್ಲುಗಾವಲನ್ನು ನಾವು ವೆಲ್ಡ್ಸ್ ಎಂದು ಕರೆಯುತ್ತೇವೆ. ಪಂಪಸ್, ದಕ್ಷಿಣ ಅಮೆರಿಕ ದೇಶದ ಅರ್ಜೆಂಟೈನಾದಲ್ಲಿ ಕಂಡುಬರುವಂಥ ಸಮಶೀತೋಷ್ಣ ವಲಯದ ಹುಲ್ಲುಗಾವಲನ್ನು ನಾವು ಪಂಪಸ್ ಎಂದು ಕರೆಯುತ್ತೇವೆ. ಯುರೇಷಿಯಾ ಭಾಗದಲ್ಲಿ ಕಂಡುಬರುವಂಥ ಹುಲ್ಲುಗಾವಲು ಸ್ಟೆಪಿಸ್ ಹುಲ್ಲುಗಾವಲು. ಪ್ರೈರಿಸ್ ಹುಲ್ಲುಗಾವಲು ಉತ್ತರ ಅಮೆರಿಕದಲ್ಲಿ ಕಂಡುಬರುವಂಥ ಸಮಶೀತೋಷ್ಣ ವಲಯದ ಹುಲ್ಲುಗಾವಲಾಗಿರುವುದು. ಡೌನ್ಸ್ ಇದು ಆಸ್ಟ್ರೇಲಿಯಾದಲ್ಲಿ ಕಂಡುಬರುವಂಥ ಸಮಶೀತೋಷ್ಣ ವಲಯದ ಹುಲ್ಲುಗಾವಲಾಗಿರುವುದು. ಇದಿಷ್ಟು ಹುಲ್ಲುಗಾವಲುಗಳ ಬಗ್ಗೆ. ಇದನ್ನು ನೀವು ನೋಟ್ ಮಾಡಿ ಬರೆದಿಟ್ಕೊಳ್ಳಿ. ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹುಲ್ಲುಗಾವಲ ಮೇಲೆ ಯಾವುದೇ ಪ್ರಶ್ನೆ ಬಂದರೆ ಇದಿಷ್ಟೇ ಸಾಕು, ಇದನ್ನೇ ನೀವು ಪುನರಾವರ್ತನೆ ಮಾಡ್ತಾ ಇರಿ. ಸೊ ಇದ್ರ ಮೇಲೆ ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು ಅಥವಾ ಎರಡು ಪ್ರಶ್ನೆಗಳನ್ನು ನಾವು ಖಂಡಿತವಾಗಿ ನಿರೀಕ್ಷಿಸಬಹುದು. ಸೊ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಯಾರೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಚಾನಲ್ಗೆ ಹೊಸಬರು ಹಾಗೂ ಈ ವಿಡಿಯೋವನ್ನು ಮೊದಲನೇದಾಗಿ ನೋಡ್ತಾ ಇದ್ದೀರಿ, ಅವರು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರುವ ಬೆಲ್ ಐಕನನ್ನು ಸಹ ಕ್ಲಿಕ್ ಮಾಡಿ. ಹಾಗಾಗಿ ನಾವು ಅಪ್ಲೋಡ್ ಮಾಡುವ ಸಂಭವ ಸರಣಿಯ ಯಾವುದೇ ಒಂದು ವಿಡಿಯೋವನ್ನು ನೀವು ನಿಮಗೆ ಮಿಸ್ ಆಗುವುದಿಲ್ಲ. ಆ ಒಂದು ವಿಡಿಯೋ ನೋಟಿಫಿಕೇಷನ್ ಮಾಡುವ ಮೂಲಕ ಯಾವಾಗಲೂ ಸಂಭವ ವಿಡಿಯೋ ಸರಣಿಯನ್ನು ನೋಡ್ತಾ ಇರಿ. ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕವನ್ನು ಗಳಿಸಿ ಎಂದು ಹಾರೈಸ್ತಾ ಈ ಒಂದು ಸಂಭವ ವಿಡಿಯೋ ಸರಣಿಯು ಹೀಗೆ ಮುಂದುವರಿಯಲಿದ್ದು, ನಾಳೆಗೆ ಮತ್ತೊಂದು ವಿಷಯದೊಂದಿಗೆ ಸಂಭವ ವಿಡಿಯೋ ಸರಣಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.